ಹುಚ್ಚ ಒಯ್ದು ಹೊಲಸು ಮಾಡಿ ಇಟ್ಟಿರೋದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಸರಿಯಾಗಿ ಹುಚ್ಚ ಒಯ್ದು ಬಿಂದು ಸೋಡಾ ಬಾಟ್ಲಲ್ಲಿ ಇಟ್ಟಿರೋದು ನೋಡಿ. ಇದು ಕ್ಲಾಸ್ ರೂಮು ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ.
ಈ ಸುದ್ದಿಯ ಪ್ರಾಯೋಜಕರು Akshay digital. TV, fridge, washing machine, cooler, AC ಸಿಗುತ್ತವೆ. Rural police station road, Yadgir.
ಇದು ಸರ್ಕಾರಿ ಶಾಲೆ ಸಗರ್ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಕರಿತೀವಲ್ಲ, ಆ ಶಾಲೆ ಒಂದು ಸ್ಥಿತಿಗತಿ. ರಜಾ ಮುಗಿಸಿ ಸ್ಕೂಲಿಗೆ ಬಂದರೆ ಈ ಥರದ್ದು ವಾತಾವರಣ ಸ್ಕೂಲಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ಕಡೆ ಈ ಥರ ತಿಂದು ಉಗುಳಿ ಕುಡಿದು ಸಿಗ್ರೆಟ್ ಎಲ್ಲ ಸೇದಿ ಇರೋ ಬೆಂಚಸ್ಗಳನ್ನು ಎಲ್ಲ ಹಾಳು ಮಾಡಿ ಈ ಲೆವೆಲ್ಗೆ ಸ್ಕೂಲನ್ನು ಗಬ್ಬೆಬ್ಸಿದ್ದಾರೆ. ಅದೆಲ್ಲ ಮಾಡಿರೋದು ಇದೇ ಊರಿನವರೇ. ಸ್ಕೂಲ್ ನೋಡಿ, ಚೇರ್ ಕೂಡ ಎಲ್ಲ ಮುರಿದಿದ್ದಾರೆ. ಎಲ್ಲ ಚೇರ್ಸ್ಗಳು ಈ ಥರ ಮುರಿದಿದ್ದಾವೆ. ಆಮೇಲೆ ಹೊರಗಡೆ ಕಾರಿಡಾರಲ್ಲಿ ಕೂಡ ತಿಂದು ಇಲ್ಲೆಲ್ಲ ಸರಿಯಾಗಿ ಉಗುಳಿದ್ದಾರೆ. ಇದಕ್ಕೆ ಯಾರು ಕ್ರಮ ಕೈಗೊಳ್ತಾರೆ ಗೊತ್ತಿಲ್ಲ, ಕೈಗೊಳ್ತಾರೋ ಅದೂ ಗೊತ್ತಿಲ್ಲ, ಕೈಗೊಂಡ್ರೆ ಏನು ಕೈಗೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಇದು ಮಕ್ಕಳ ಮೇಲೆ ಮತ್ತು ಮಕ್ಕಳ ಕಲಿಕೆ ಮೇಲೆ ಸರಿಯಾಗಿ ಇಫೆಕ್ಟ್ ಆಗುತ್ತೆ. ಇಂಥ ವಾತಾವರಣದಲ್ಲಿ ಯಾವ ಥರ ಕಲಿಬೇಕು ಅಂತ. ಇಲ್ಲಿ ನೋಡಿ, ತಿಂದು ಉಗುಳಿ ಹುಚ್ಚ ಒಯ್ದು ಹೊಲಸು ಮಾಡಿ ಇಟ್ಟಿರೋದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಸರಿಯಾಗಿ ಹುಚ್ಚ ಒಯ್ದು ಬಿಂದು ಸೋಡಾ ಬಾಟ್ಲಲ್ಲಿ ಇಟ್ಟಿರೋದು ನೋಡಿ. ಇದು ಕ್ಲಾಸ್ ರೂಮು ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಅಲ್ಲಿ ಹೆಂಗೆ ಉಗುಳಿದ್ದಾರೆ. ಈ ಥರದ ಸಿಚುವೇಶನ್ನು ಸ್ಕೂಲ್ಗಳಲ್ಲಿದ್ದಾಗ ಉತ್ತಮ ಕಲಿಕೆ ನಿರೀಕ್ಷಿಸೋದು.
ನೋಡ್ರಿ ಟೀಚರ್, ಮ್ಯಾಲೆ ನೋಡ್ರಿ, ಅದಕ್ಕೆ ನಾವು
ಅದೇ ರೀ, ಮೇಲೆ ಹೋಗಿ ನೋಡಿದ್ದೀನಿ.
ಮಾಡಿದ್ರ ನೀವು ನೋಡಂತೀವಿ ಎಲ್ಲ.
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadagiri.